ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ಸಂಗೀತ ಸರಸ್ವತಿಗೆ ಸಾಹಿತ್ಯ ಶಾರದೆಗೆ ರಾಗರಂಜನಿಗೆ ಗಾನಾಧಿದೇವತೆಗೆ ನಾದಾಂಜಲಿ ಸ್ವರಗೀತಾಂಜಲಿ. ಸಂಗೀತ ಸರಸ್ವತಿಗೆ ಸಾಹಿತ್ಯ ಶಾರದೆಗೆ ರಾಗರಂಜನಿಗೆ ಗಾನಾಧಿದೇವತೆಗೆ ನಾದಾಂಜಲಿ ಸ್ವರಗೀತಾಂಜಲಿ. ನಾಟ್ಯಶೀಲನಿಗೆ ನಟನಾಲೋಲನಿಗೆ ನಟನ ವಿಶಾರದ ನಟರಾಜನಿಗೆ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ.
ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯಶೀಲನಿಗೆ ನಟನಾಲೋಲನಿಗೆ ನಟನ ವಿಶಾರದ ನಟರಾಜನಿಗೆ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ, ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯೋಪಾಸನೆಯ ನಾಟ್ಯಾವಧೂತನಿಗೆ ನಾಟ್ಯಾಗಮ ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ, ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ನಾಟ್ಯೋಪಾಸನೆಯ ನಾಟ್ಯಾವಧೂತನಿಗೆ ನಾಟ್ಯಾಗಮ ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ, ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ಕಲೆಯೇ ಉಸಿರಾದ ಕಲಾ ಮಹಿಮರಿಗೆ, ಕಲಾಭಿಜ್ಞರಿಗೆ, ಕಲಾರಸಿಕರಿಗೆ ಕಲಾಂಜಲಿ ನೃತ್ಯ ಕಲಾಂಜಲಿ, ಕಲಾಂಜಲಿ ನೃತ್ಯ ಕಲಾಂಜಲಿ. ಕಲೆಯೇ ಉಸಿರಾದ ಕಲಾ ಮಹಿಮರಿಗೆ, ಕಲಾಭಿಜ್ಞರಿಗೆ, ಕಲಾರಸಿಕರಿಗೆ ಕಲಾಂಜಲಿ ನೃತ್ಯ ಕಲಾಂಜಲಿ, ಕಲಾಂಜಲಿ ನೃತ್ಯ ಕಲಾಂಜಲಿ.
ಬಹಳ ಅದ್ಭುತವಾದಂತಹ ನಾಟ್ಯ ಪ್ರದರ್ಶನ ಮಾಡಿದಂತಹ ನಮ್ಮ ನರೇಶ್ ಐತಾಳ್ ಅವರು ಗಾಯನದಲ್ಲಿ ಮಾತ್ರನೇ ಅಲ್ಲ, ನಟರ ನಟನ ಸಾರಿ ನಾಟ್ಯದಲ್ಲೂ ಕೂಡ ಬಹಳ ಪ್ರವೀಣರು ಅಂತನ್ಬಿಟ್ಟು ಇವತ್ತು ಪ್ರದರ್ಶನ ಮಾಡಿ ತೋರಿಸಿದ್ದಾರೆ. ಪುಷ್ಪಗಳನ್ನು ಅರ್ಪಿಸುವುದರ ಮೂಲಕ ನಮ್ಮ ಗಣಪತಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈಗ ಕರೋಕೆ ಕಾರ್ಯಕ್ರಮ ಪ್ರಾರಂಭ.